ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಭವ್ಯ ಮಂಟಪ ನಾವು ನೋಡ್ಕೊಂಡು ಬಂದ್ವಿ. ಈಗ ಐದನೇ ಸುತ್ತಿನ ಕೋಟೆಗೆ ನಾವು ಈಗ ಹೋಗ್ತಾ ಇದ್ದೀವಿ. ದಾರಿ ಮಾರ್ಗ ಮಧ್ಯೆ ನಮಗೆ ಮೇಲ್ಗಡೆ ಏನು ಗೋಡೆ ಕಾಣ್ತಾ ಇದೆ, ಆ ಗೋಡೆ ಮೇಲ್ಗಡೆ ಅಲ್ಲಿ ಒಂದು ಗಾರೆ ಪ್ಲಾಸ್ಟಿಂಗ್ ಎಲ್ಲ ಇದೆ ನೋಡ್ರಿ. ಆ ಥರ ಎಲ್ಲ ಇತ್ತು ಮುಂಚೆ, ಈಗೆಲ್ಲ ಸ್ವಲ್ಪ ಎಲ್ಲ ಹೋಗಿದೆ ಕಾಲಾಂತರವಾಗಿ. ಆ ಮೇಲ್ಗಡೆ ಎಲ್ಲ ನಾವು ಗಾರೆ ಪ್ಲಾಸ್ಟಿಂಗನ್ನು ನೋಡ್ಬೋದು. ನಾವೀಗ ಏನು ಮೇಲ್ಗಡೆ ಹೋಗ್ತಾ ಇದೀವಿ. ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ನೀರು ಒಲಿಕೆ ಮಾಡಿದಂಥ ಒಂದು ಜಾಗ. ಎಷ್ಟೋ ಜನ ಕನ್ಫ್ಯೂಸ್ ಆಗ್ಬಿಟ್ಟು ಇದೇ ಒನಕೆ ಓಬವ್ವನ ಕಿಂಡಿ ಅಂತೇಳಿ ಇಲ್ಲೇ ನುಸ್ತು ಹೋಗ್ತಕ್ಕಂಥ ದೃಶ್ಯ ನಾನು ನೋಡ್ತಾ ಇರ್ತೀವಿ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ನೀರು ಒಲಿಕೆ ಮಾಡಿದಂಥ ಒಂದು ಜಾಗ. ಈ ಒಂದು ನೀರು ಕೆಳಗಡೆ ಕಂದಕ ಅಂತ ಮಾಡಿದ್ದಾರೆ, ಕೆಳಗಡೆ ಕಂದಕ ಮಾಡಿದ್ದಾರೆ. ಆ ಕಂದಕದಲ್ಲಿ ಹೋಗಿ ಸ್ಟಾಕ್ ಆಗ್ತಾ ಇತ್ತು. ಅಂದರೆ ಎಲ್ಲೆಲ್ಲಿ ತಗ್ಗು ಪ್ರದೇಶ ಡೌನ್ ಇರುತ್ತೋ ಅಲ್ಲಿ ಈ ಥರ ಒಂದು ನೀರು ಹೋಗಲಿಕ್ಕೆ ಒಂದು ಡ್ರೈನೇಜ್ ಸಿಸ್ಟಮ್ನ ಇವರು ಕೋಟೆಯ ಉದ್ದಕ್ಕೂ ಮಾಡಿದ್ದಾರೆ. ಇದು ನಮ್ಮ ಓಬವ್ವನ ಕಿಂಡಿ ಏನು ಹೇಳ್ತೀವಲ್ಲ, ಇದೇ ರೀತಿಯಾಗಿ ಅದು ಕೂಡ ಒನಕೆ ಓಬವ್ವನ ಕಿಂಡಿ ನೀರೋಗಲಿ ಮಾಡಿದಂಥ ಒಂದು ಜಾಗ. ಅದು ನಾವು ಮೇಲ್ಗಡೆ ನೋಡ್ಬೋದು. ಇದು ಐದನೇ ಸುತ್ತಿನ ಕೋಟೆಯ ಬಾಗಿಲು. ಈ ಒಂದು ಕೋಟೆ ಸುತ್ತು ಸಹ ನೇರವಾದ ಒಂದು ಮಾರ್ಗ ಇಲ್ಲ. ಇಲ್ಲಿ ಸಹ ಸೊಳ್ಳ ಬಳ್ಳಾಕಾರವಾಗಿ, ಅಂದರೆ ನಾವು ಆ ಕಡೆಯಿಂದ ಹಿಂಗೆ ಬಂದ್ಬಿಟ್ಟು ಮತ್ತೆ ಇಲ್ಲಿ ಹೀಗಾಗಿ ಮತ್ತೆ ಹಿಂಗೆ ಹಾವಿನ ಥರ ಒಳಗಡೆ ಇಲ್ಲಿ ಹೋಗಲಿಕ್ಕೆ ನಾವು ನೋಡ್ಬೋದು. ಇಲ್ಲಿ ಕೂಡ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿದೆ. ನೋಡಿ, ಇಲ್ಲಿ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ಅಪೋಸಿಟಲ್ಲಿ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಪೋಸಿಟಲ್ಲಿ ತಡೆಗೋಡೆ ಅಂದರೆ ನಾವು ಕೆಲವೊಂದು ಸಿನಿಮಾ ಅಂದರೆ ಪೌರಾಣಿಕ ಸಿನಿಮಾಗಳಲ್ಲಿ ನಾವು ನೋಡ್ತಿರ್ತೀವಿ. ಈ ಬಾಹುಬಲಿ ಪಿಕ್ಚರು ಅವುಗಳೆಲ್ಲ ದೊಡ್ಡ ದೊಡ್ಡ ಮರದ ದಿಂಬುಗಳು ಮತ್ತು ಆನೆಗಳ ಸಹಾಯದಿಂದ ಬಾಗಿಲುಗಳನ್ನು ಹೊಡಿಲಿಕ್ಕೆ ದೊಡ್ಡ ದೊಡ್ಡ ಮರದ ದಿಂಬುಗಳನ್ನು ತಂದ್ಬಿಟ್ಟು ಆನೆಗಳ ಸಹಾಯದಿಂದ ನೇರವಾಗಿ ಬಂದ್ಬಿಟ್ಟು ಇಂತಹ ಬಾಗಿಲುಗಳನ್ನು ಹೊಡಿಲಿಕ್ಕೆ ಒಂದು ಪ್ರಯತ್ನಗಳು ಕೂಡ ನಡೀತವೆ. ಆದರೆ ಈ ಕೋಟೆ ಒಳಗಡೆ ಆ ಥರ ಒಂದು ಚಾನ್ಸನ್ನು ಕೊಡದೆ ಈ ಥರ ಒಂದು ಹಾವಿನ ಶೈಲಿಯಲ್ಲಿ ಜಿಗ್ಜಾಗ್ ವೇ ಅದನ್ನು ಇಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಈ ಒಂದು ಎಂಟ್ರೆನ್ಸ್ನ ಬಂದ್ಬಿಟ್ಟು ಐದನೇ ಬಾಗಿಲು. ಇದು ಗಂಟೆ ಬಾಗಿಲು ಅಂತ ಇದನ್ನ ಕರೀತಾರೆ. ಈಗೆಲ್ಲ ನಮ್ಮ ಮನೆಗಳಲ್ಲಿ ಕಾಲಿಂಗ್ ಬೆಲ್ ಮಾಡ್ತೀವಲ್ಲ, ಆ ಥರ ಇದು ಗಂಟೆ ಬಾಗಿಲು. ಒಳಗಡೆ ದೊಡ್ಡ ದೊಡ್ಡ ಗಂಟೆಗಳನ್ನು ಕಟ್ಬಿಟ್ಟು ಇಲ್ಲಿ ಬಾಗಿಲುಗಳನ್ನು ಹಾಕಿಬಿಟ್ಟು ಆ ನಂತರ ಯಾರಾದರೂ ಶತ್ರು ಸೈನಿಕರು ಬಂದು ಆ ಬಾಗಿಲುಗಳನ್ನು ಟಚ್ ಮಾಡಿದಾಗ ಆ ಒಂದು ಗಂಟೆಗಳು ಒಂದು ಸೌಂಡ್ ಶಬ್ದ ಮಾಡ್ತಾಯಿದ್ವು.
ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಗಂಟೆಗಳನ್ನ ಕಟ್ತಾ ಇದ್ರು. ಮತ್ತೆ ಗಂಟೆ ಎಲ್ಲಿದೆ ಅಂತೇಳಿ ಕೇಳಕ್ ಹೋಗಬೇಡಿ, ಗಂಟೆ ಇಲ್ಲಿ ಎಲ್ಲಿ ಸಿಗಲ್ಲ ಈಗ. ಮತ್ತೆ ಇದನ್ನೆಲ್ಲ ಬಾಗಿಲುಗಳನ್ನ ಹಾಕ್ಲಿಕ್ಕೆ ಇಂಚಸ್ ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತು ಎರಡೂ ಭಾಗದಲ್ಲಿ ಕಟ್ಟೆಗಳನ್ನು ಮಾಡ್ಕೊಂಡು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಸೈನಿಕರು ಇಲ್ಲಿ ಕುತ್ಕೊಂಡು ವಿಶ್ರಾಂತಿ ತಗೊಳ್ಲಿಕ್ಕೆ ಎರಡೂ ಭಾಗದಲ್ಲಿ ಒಂದು ನವಿಲುಕಟ್ಟೆ ತರ ನಿರ್ಮಾಣ ಮಾಡ್ಕೊಂಡಿದ್ದಾರೆ ನೋಡಿ. ಸ್ನೇಹಿತರೆ, ಹಂಗೆ ನಾನು ವಿಡಿಯೋ ಮಾಡ್ಕೊಂತ ಬರ್ತಾ ಇದ್ದೆ. ಅಣ್ಣವ್ರು ಹಂಗೆ ಕೋಟೆ ಹತ್ಕೊಂಡ್ಬಿಟ್ಟು ಸುಸ್ತಾಗಿ ಹೊಂಟಿದ್ರು. ಹಂಗೆ ಒಂದೆರಡು ಮಾತಾಡ್ಸೋಣ ಅಂತೇಳಿ ಹಂಗೆ ಸಿಕ್ಕರೆ.
ಇವತ್ತು ಹಂಗೆ ಕೋಟೆಗೆ ಬಂದ್ವಿ. ಇವತ್ತು ಹಂಗೆ ನಾನು ಸುಸ್ತಾಗಿ ಮನೆಗೆ ಹೋದೆ. ಇವನು ಈಗ ಬಂದಾನೆ ನಮ್ಮ ಗುರು. ವಿಡಿಯೋಗಳು ಒಳ್ಳೆ ಒಳ್ಳೆ ಚೆನ್ನಾಗಿ ಬಿಡ್ತಾ ಇದ್ದಾನೆ. ತುಂಬ ಕಂಗ್ರಾಟ್ಸ್ ಮಾ, thank you. ವಿಡಿಯೋಗಳು ನೋಡಿದೆ, ಭಾಳ ಜನ ಲೈಕ್ ಎಲ್ಲ ಮಾಡಿ ಕಮೆಂಟ್ಸ್ ಅಲ್ಲೆಲ್ಲ ಒಳ್ಳೆ ಒಳ್ಳೆ ಇದು ಕೊಡ್ತಾರೆ.
Thank you ಅಣ್ಣ.
ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆ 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 ಕಂಟೆಂಟ್ ಹಾಕ್ತಾನೆ. ಯಾಕಂದ್ರೆ ಅವನು ಎಲ್ಲರ ಥರ ಡೈಲಾಗ್ ಗಿಲಾಗ್ ಮಾಡೋನಲ್ಲ. ಕೋಟೆಗೆ ಹೋಗಿ ಬೇರೆ ಇತಿಹಾಸ ಇರೋಂಥ ಜಾಗದ ನಿಮಗೆ ಖುಷಿಯಾಗಂಥದ್ದು ಮನೋರಂಜನೆಗೋಸ್ಕರ ಬೇಜಾರಾದ್ರೆ ಹೆಂಗಿರುತ್ತೆ ನೋಡ್ಬೇಕು ಅಂತ ವಿಡಿಯೋ ಹಾಕ್ತಾನೆ ನೋಡಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ನಮ್ಮ ರಾಜಣ್ಣಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ. ಯಾಕಂದರೆ ಅವರು ನಮ್ಮ ದುರ್ಗದ ಅದು ಮೇನಾಗಿ ಕೋಟೆಯ ಆಸ್ತಿ. ಈ ಒಂದು ಆಸ್ತಿನ ನಾವು ಕಳ್ಕೊಬಾರ್ದು. ಹಾಗಾಗಿ ಇವರಿಗೆ ಯಾವಾಗಲೂ ನಾವು ಸಪೋರ್ಟ್ ಮಾಡೋಣ. ಜೈ ಕರ್ನಾಟಕ,
ಜೈ ಕದಂಬ, ಜೈ ಕನ್ನಡ.
ಸ್ನೇಹಿತರೆ, ಈಗ ಐದನೇ ಬಾಗಿಲನ್ನು ನಾವು ನೋಡ್ಕೊಂಬಂದ್ವಿ. ಈಗ ಮುಂದೆ ನಾವು ಸಾಗ್ತಾ ಎಡಗಡೆ ಒಂದು ಜಿಂಕೆಯ ರೇಖಾಚಿತ್ರ ಅಂತೇಳಿ ಇದೆ, ಅದನ್ನು ನಾವು ನೋಡೋಣ ಈಗ ಮೇಲ್ಗಡೆ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲೊಂದು ರೇಖಾಚಿತ್ರ ಅಂದರೆ ಕಲ್ಲಲ್ಲಿ ಕಟ್ ಮಾಡಿರ್ತಕ್ಕಂಥ ಒಂದು ಜಿಂಕೆ ಚಿತ್ರ ನೀವು ನೋಡ್ಬೋದು. ನೋಡಿ, ಕೆಳಗಡೆ ಅಲ್ಲಿ ಒಂದು ಕಾಲು, ಮುಂದಿನ ಕಾಲು, ಇಲ್ಲಿ ಮೇಲ್ಗಡೆ ಕೊಂಬು ಬಂದಿದೆ ನೋಡ್ರಿ, ಎರಡು ಕೊಂಬುಗಳು, ಒಂದು ಹುಬ್ಬು, ಹಿಂದ್ಗಡೆ ಒಂದು ಕಾಲು. ಈ ಥರ ಒಂದು ರೇಖಾಚಿತ್ರ ಅಂದರೆ ಆದಿ ಮಾನವರ ಕಾಲದಲ್ಲಿ ನಿರ್ಮಾಣ ಮಾಡಿದಂತಹ ಒಂದು ರೇಖಾಚಿತ್ರ ಇದು. ಇತ್ತೀಚಿನ ದಿನಗಳಲ್ಲಿ ಇದು ಮುಂಚೆ ಭಾಳ ಚೆನ್ನಾಗಿ ಕಾಣ್ತಾ ಇತ್ತು. ನಾವೊಂದು 10-12 ವರ್ಷ ಹಿಂದೆ ನೋಡಿದಾಗ. ಈಗ ಏನಂತಂದರೆ ಈ ನಮ್ಮ ಪ್ರವಾಸಿಗರು ಬರ್ತಾರಲ್ಲ, ಈ ಪ್ರವಾಸಿಗರು ಬಂದ್ಬಿಟ್ಟು ಆ ಹುಡುಗರೆಲ್ಲ ಮೇಲೆ ಎತ್ಕೊಂಡ್ಬಿಟ್ಟು ಒಂದು ಜಾರ ಬಂಡಿ ಥರ ಮಾಡ್ತಾರೆ. ಹಾಗಾಗಿ ಈ ಥರ ನಶಿಸಿ ಹೋಗ್ತಾ ಇತ್ತಿದು. ಈ ಥರ ಪ್ರವಾಸಿಗರು ಈ ಥರ ಹಾಳು ಮಾಡಬಾರ್ದು. ಹಾಗಾಗಿ ಇದನ್ನು ನೋಡಲಿಕ್ಕೆ ಒಂದು ನಾವು ಇದು ಮಾಡಬೇಕು ಹೊರತು ಜಾರಬಂಡಿ ಥರ ಮಾಡಿ ಇದರ ಮುಂದಿನ ಪೀಳಿಗೆಗೆ ನಾವು ಉಳಿಸ್ಬೇಕು ಇದನ್ನು. ನೋಡಿ, ಇಲ್ಲಿ ಎರಡು ಪಾದ ಕೂಡ ಇಲ್ಲಿ ಕಟ್ ಮಾಡಿದ್ದಾರೆ. ಈ ಥರ ಸುಮಾರು ಕಡೆ ನಾವು ಕೋಟೆ ಒಳಗಡೆ ನೋಡ್ಬೋದು.
ನೋಡಿ, ಇಲ್ಲಿ ಕೂಡ ಒಂದು ಪಾದುಕೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದರೆ ಅವರು ಯಾವುದೋ ಒಂದು ದೈವಿ ಸಂಕೇತವಾಗಿಯೋ ಯಾವುದೋ ಒಂದು ರೀತಿಯಲ್ಲಿ ಹಲವಾರು ಕಡೆ ಈ ಥರ ಬಂಡೆಗಳ ಮೇಲೆಲ್ಲ ಕೆತ್ತನೆ ಮಾಡ್ಕೊಂಡಿದ್ದಾರೆ. ಕೆಲವೊಂದೆಲ್ಲ ಕಾಣ್ತಿಲ್ಲ, ಕಾಣಲ್ಲ ನಮಗೆ. ಬಟ್ ಸುಮಾರು ಕಡೆ ಈ ಥರ ಇದನ್ನು ಮಾಡ್ಕೊಂಡಿದ್ದಾರೆ. ಒಳಕಲ್ ಕೂಡ ಮಾಡ್ಕೊಂಡಿದ್ದಾರೆ ಇಲ್ಲಿ. ನೋಡಿ ಸ್ನೇಹಿತರೆ, ಏನಂತಾರೆ, ಐದನೇ ಸುತ್ತಿನ ಕೋಟೆ ಎಲ್ಲ ಮೇಲ್ಗಡೆ ಎಲ್ಲ ಸ್ವಲ್ಪ ಗೋಡೆ ಎಲ್ಲ ಬಿದ್ದೋಗಿದ್ದಾವೆ ಸುಮಾರು. ನಾವು ಆರನೇ ಸುತ್ತಿನ ಗೋಡೆ, ಇದೇನು ಆರನೇ ಸುತ್ತಿನ ಕೋಟೆ ನಾವು ನೋಡ್ತಾ ಇದ್ದೀವಿ ಮೇಲ್ಗಡೆ. ಈ ಒಂದು ಕೋಟೆ ಸಂಪೂರ್ಣವಾಗಿ ಇದೆ. ಆ ಮೇಲ್ಗಡೆ ಎಲ್ಲ ನಾವು ನೋಡ್ತಿದ್ರ ಗನ್ ಪಾಯಿಂಟ್ಸ್ಗಳು. ಒಂದು ವಿಶೇಷತೆ ಏನಂತಂದರೆ, ನಾವು ಕೆಳಗಡೆಯಿಂದ ಹೋಗುವಾಗ ತಲೆಯನ್ನು ಎತ್ತಿ ನಾವು ಈ ಕೋಟೆಯನ್ನು ನೋಡ್ಕೊತ ಹೋಗ್ತೀವಿ. ನಾವು ಬ್ಯಾಕ್ ಸೈಡಲ್ಲಿ ಹೋದಾಗ ತಲೆಯನ್ನು ತಗ್ಗಿಸಿ ನೋಡ್ತಕ್ಕಂಥ ಒಂದು ಈ ಕೋಟೆ ವಿಶೇಷತೆ. ಏನಂತಂದರೆ, ಮೇಲ್ಗಡೆಯಿಂದ ಹೊಡೆದಂಥ ಸೈನಿಕರು ರಭಸವಾಗಿ ಕೆಳಗಡೆ ಇರ್ತಕ್ಕಂಥವ್ರಿಗೆ ಬೀಳ್ತಾ ಇತ್ತು. ಕೆಳಗಡೆಯಿಂದ ಹೊಡೆದಂಥ ಏಟುಗಳು ಮೇಲ್ಗಡೆ ಇರೋರಿಗೆ ಬೀಳ್ತಾ ಇರಲಿಲ್ಲ. ಆ ಬಂಡೆಗಳಿಗೆ ಬೀಳ್ತಾ ಇತ್ತು ಅಥವಾ ಬ್ಯಾಕ್ ಸೈಡ್ ಹಿಂಭಾಗದಲ್ಲಿ ಹೋಗಿ ಬೀಳ್ತಾ ಇತ್ತು. ಹಾಗಾಗಿ ಅಲ್ಲಿ ಮೇಲ್ಗಡೆ ಕಾವಲು ಕಾಯ್ತಕ್ಕಂಥ ಸೈನಿಕರು ಅಲ್ಲಿ ಸೇಫ್ಟಿಯಾಗಿ ಇರ್ತಾ ಇದ್ರು. ಅಲ್ಲಿ ಆ ಕಡೆ ಏನು ನೋಡ್ತಿದ್ದೀರಾ ನೀವು, ಅದು ಬತೇರಿ. ಈ ಥರ ಸುಮಾರು ಬತೇರಿಗಳನ್ನು ಈ ಕೋಟೆಯ ಒಳಗಡೆ ರಕ್ಷಣೆಗೋಸ್ಕರ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಐದನೇ ಸುತ್ತಿನ ಬಾಗಿಲು ಹಾಗೂ ಮೇಲ್ಗಡೆ ಇರ್ತಕ್ಕಂಥ ರೇಖಾಚಿತ್ರ ಹಾಗೂ ಮೇಲ್ಗಡೆ ಆರನೇ ಸುತ್ತಿನ ಕೋಟೆಯ ಮೇಲ್ಗಡೆ ಇರ್ತಕ್ಕಂಥ ಗನ್ ಪಾಯಿಂಟ್ಸ್ಗಳನ್ನು ಹಾಗೂ ಒಂದು ಬತೇರಿಯ ಒಂದು ಇದನ್ನು ನಿಮಗೆ ತೋರಿಸಿದ್ದೀನಿ. ಈ ಒಂದು ಆರನೇ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಿಮಗೆ ಆರನೇ ಸುತ್ತಿನ ಬಾಗಿಲಿನ ಬಗ್ಗೆ ಮಾಹಿತಿಯನ್ನು ನೀಡ್ತಾ ನಿಮ್ಮೊಂದಿಗೆ ಮತ್ತೆ ಬರ್ತೀನಿ. ಅದುವರೆಗೂ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.